ಎಷ್ಟ ದಿನ ಆಯ್ತಾಳೆ ನೀರ್ ಬಿಟ್ಟು ಹದಿ ಮೂರು ದಿನ ಆಯ್ತು ರೀ ಈಗ ಏನ್ ಒಳ್ಳೆಯ ಇದೈತಿ ಈಗ ಎಲ್ಲಾರ ಹದಿಮೂರ್ ದಿನ ಆದ್ರೂ ಎಲ್ಲಾರ ಇದಾದಪ್ಪ ಅನ್ನಂಗಿಲ್ಲ ಇದೆಲ್ಲ ಬದುವೆರ್ಸಿವಿ ಇದನ್ನ ಮಾಡಿ ಇಲ್ಲೆಲ್ಲ ಬಡ್ಡಿಗೆ ಕಳೆ ತೆಗೆದು ಅದ್ರ ಬಡ್ಡಿಗೆ ಹುಲ್ಲು ಹಾಕಿ ಅದ್ರ ಮೇಲೆ ಮಣ್ಣು ಹಾಕಿವ್ರಿ ಈಗ ಏನ ಹುಲ್ಲು ಹೊರಕ್ ಒಯ್ಯಂಗಿಲ್ಲ ಒಂದು ಏನು ಇದನ್ನ ಮಾಡಂಗಿಲ್ಲ

ಎಲ್ಲಿ ಒಂದು ಗರಿವಾಣಿಗ ತನ್ನಂಗಿಲ್ಲ ದಿನ ಇಂತ ಬಿಸಿಲಿಗೆ ಎಲ್ಲಿ ಎಲ್ಲ ಎಲ್ಲೆಲ್ಲಿ ಹಣ್ಣು ಹಣ್ಣ ಗಿಡ ಹಂಗಾಗಿ ಒಳ್ಳೆ ಚೆನ್ನಾಗ್ ಬರ್ತೈತ್ರಿ ಗೊಬ್ಬರ ಒಳ್ಳೆ ನೀಟಾಗಿ ನಾವು ಏನೇ ಮಾಡ್ರಿ ಭೂಮಿ ಉಳಿಸ್ಕೆ ನಾನು ಭೂಮಿ ಮೆತ್ತಗಿರ್ಲಿ ಆ ಗೊಬ್ಬರ ಹಾಕಿ ಇದ್ರು ಮಾಡ್ಕೆ ನಾನು ಅನ್ನೋದೊಂದು ಒಂದು ಆಸೆ ಬಿಟ್ರಿ ಇನ್ನೇನ್ ಇಲ್ರಿ ಅವ್ರು ನೋಡಿಕೊಂಡ್ ಬಂದು ನೋಡಿ ಹೋಗ್ಲಿ ಸರಿ ಇದೈತಿ ಏನಿಲ್ಲ ಇಲ್ಲ ಗೋರ್ಮೆಂಟ್ ಗೊಬ್ಬರ ಹಾಕಿರ ಬೆಳಿತೈತಿ ಅನ್ನೋ ಒಂದು ಇದು ಕೆಲಿಯಾಗು ಬಹಳ ಮಂದಿಗೆ ನೋಡ್ರಿ ಎಲ್ಲಾರ ಇಷ್ಟು ದಿನ ಆದ್ರೆ ಎಲ್ಲರ ಒಂದು ಹದಿಮೂರು ದಿನ ನೀರ್ ಇಲ್ಲ ಅಂದ್ರೆ ಎಲ್ಲಾರ ಒಂದ್ ಇದನ್ನ ಬಾಡೇ ಚೆಂದ ಹಂಗಾಗಿ ಮತ್ ಈ ಅಡಿ ಗಂಡ್ ಬಿಡ್ತಾ ಇರ್ತೈತಿ ಅದು ಒಂದು ಎಲಿ ಉದರ್ತಾನೆ ಇರ್ತೈತಿ ಅದು ಹಂಗಾಗಿ ಗರಿ ಒಣಗಬಾರ್ದು ಎಲ್ಲೆ ನೋಡು ಹದಿಮೂರು ದಿನಕ್ಕೆ ದಿನಕ ವಾಲ್ಗಳು ಗಾರ್ ಲೆದ್ದು ಅಂಗದ ಮಳೆ ಎಲ್ಲ ಹೌದು ಹೌದು ಎಲ್ಲಾ ಭೂಮಿ ಭೂಮಿ ಸ್ವಲ್ಪ ಮೂವಿ ಸೌಳು ಭೂಮಿ ರೀ ನಮಗೆ ನೀರು ಬೇಕೇ ಬೇಕಾ ಅಂತ ಅಂಶ ನಮ್ಮ ಭೂಮಿ ಬಹಳ ಚೆನ್ನಾಗಿ ಕನ್ವರ್ಟ್ ಆಗಿತಿ ಭೂಮಿ ಮೆತ್ತ ಅನಿಸುತ್ತಿತಿ ಏನ್ರಿ ನೀಟಾಗಿ ಅದರ ಗೋಬ್ರದಿಂದನೇ ನಮ್ಮ ನಮಗೆ ನಮಗೆ ಬರಕ ಒಂದು ಆಶೋದ ಒಂದು ಏಳಕನ ಒಂದು ನಮಗೆ ಬೇರೆ ಬೇರೆ ಮಾಡರೋ ನೋಡಕೆ ಅಂತಾ ನಾವು ಮಾಡ್ಬೇಕಲ್ಲ ನಾನು ಒಂದು ಇದರಲ್ಲಿ ಇದ್ದ ಇದನ್ನ ಮಾಡ್ಕಂದ್ರೆ ಈಗೆಲ್ಲ ಡ್ರಿಪ್ ಅಲ್ಲ ತಕಂದಿರಿ ನಾಳೆ ಎಲ್ಲ ನಿಮ್ಮ ತಡಿಗೆ ತಂದು ಹ್ಮ್ ಇಲ್ಲಿ ನಿಮ್ಮ ಇದನ್ನ ಮಾಡ್ಕೊಂಡು ನಾಳೆ ನೀರು ಬಿಡ್ಬೇಕು ನೋಡಿ ಇದು ಯಾವ ಊರನ ಇದು ಇದು ಬಣ್ಣಿಕಲ್ಲ ಅಂತ ಸರ್ ಯಾವ ತಾಲೂಕು ಇದು ಆಂಗ್ರಿ ಬೊಮ್ಮಳ್ಳಿ ತಾಲೂಕು ರೀ ಡಿಸ್ಟಿಕ್ ವಿಜಯನಗರ ಜಿಲ್ಲಾ ಓಕೆ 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 ಅಣ್ಣ ಆಯ್ತು ಓಕೆ ಓಕೆ ಹರಿ ತದನಲಾ ನನ್ನ ತಾಯಿ ಭೂದೇವಿ ನಿನ್ನ ಪಾತಿ ನಿನ್ನ ಮಡಿಲಲ್ಲಿ ಜೀವನದ ಭುಜ ಬಿತ್ತುತ್ತೇವೆ ನಿನ್ನ ಮಣ್ಣಿನಲ್ಲಿ ಕರಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಲೆ ನಾವು ಸಾವಯವ ಕೃಷಿಕರು ಸಾವಯವ ನಮ್ಮ ಪ್ರಾರ್ಥನೆ ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ ನಮ್ಮ ಭೂತಾಯಿ ಮರೆತಿಲ್ಲ ಖೂಬ ಸೈ ಎಲ್ಲ ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಪರವರ್ತಿತವಾಗಿರುವ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ ವಿಸ್ತೃತ ಜೀವಿತಾವಧಿ ಹೊಂದಿದೆ ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯ ಬಂದು ನೀರುವ ಜೀವರು ದಿನ ಆರ್ ಬಿಸಿಲಿಗೆ ಎಲ್ಲಿ ಎಲ್ಲೆಲ್ಲಿ ಒಂದ್ ಹಣ್ಣಲ್ಲ ಗೊಬ್ಬರ ಒಳ್ಳೆ ನೀಟಾಗಿ ಇದು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡಬಾದರು ಸೊಸೆಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ನಾವು ಏನೇ ಮಾಡ್ರಿ ಭೂಮಿ ಉಳಿತೇ ನಾನು ಭೂಮಿ ನೆತ್ತದಿರಲಿ ಆ ಗೊಬ್ಬರ ಹಾಕಿ ಇದು ನಾನು ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ ಖೂಪ ಸೈ ಕಂಡೀಷನ ಯಾವುದೇ ಮಣ್ಣು ನೀರು ಅಥವಾ ಹವಾಮಾನಕ್ಕೆ ಸೂಕ್ತ ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ ಬೇರೆಯವುದೇ ಗೊಬ್ಬರ ಬೇಕಿಲ್ಲ ಕೂಪ ಸೈಸ್ಕರ್ ಸಂಸ್ಕರಣೆ ಪೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಹೂಬ ಕಡಿಮೆ ಬೆಳಕಿನಲ್ಲಿ ಉಳಿಯು ಬೆಳೆ ಬೆಳವಣಿಗೆಯ ಸಹಕಾರ ಹೂ ಬಿಡುವಿಕೆ ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು ನ್ಯಾಚುರಲ್ ಆರ್ಕಿಟೆಕ್ಚರ್ ಆಗಿ ನಮ್ಮ ಹುಟಾಯಿಗೆ ವಿಷವಲ್ಲ ಇಡಂಬರರಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ ನೈಸರ್ಗಿಕ ಕಿವಿ ರೋಗ ುವ ಸಹಾಯಕ ಇದಕ್ಕೆ ಜೊತೆಯಾಗಿ ಕೀಕ್ ರೋಗ ತಡೆಯು ಒಡನಾಡಿ ಸಸ್ಯಗಳನ್ನು ಬಳಸಿ ಈ ಪರಿಸರ ನಮ್ಮ ಸ್ನೇಹಿತ ನಮ್ಮ ಪೂರ್ವಜರ ಬುದ್ಧಿ ಬಂಕಿಕೆ ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಯಸುವುದು ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು ಆರೋಗ್ಯಗಳ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನುದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ ಶಕ್ ಆರೋಗ್ಯಕರ ಮಣ್ಣು ಉಳಿಯಲಿ ಆರೋಗ್ಯಕರ ಆಹಾರ ಬೆಳೆಯಲಿ